ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜನ್ಮಗತಗತಿಚಾರಣಂ ಭವಿಷ್ಯಂತಂ ಜ್ಯೋತಿರ್ವಿಜ್ಞಾನಂ ಸಮಸ್ತಪುರಹಿತಾನಾಂ ಲಿಖ್ಯತೆ ಶಾಸ್ತ್ರಪುರಾಣಾಂ ಅಧ್ಯಾರತಿಮಿರಾಂಧಸ್ಯ ಜಾನಾಂಜನಶಲಾಕಜಾಂ ಚಕ್ಷುರಂ ಮೇಲಿಥಂ ಮೇನ ತಸ್ಮೈ ಶ್ರೀ ಗುರವೇ ನಮಃ. ಸಮಸ್ತ ಕನ್ನಡ ನಾಡಿನ ಜನತೆಗೆ ಜ್ಯೋತಿಷ್ಯಗಳು, ಪುರೋಹಿತರು ಹಾಗೂ ಕವಡೆ ಶಾಸ್ತ್ರತಜ್ಞರಾಗಿರ್ತಕ್ಕಂಥ ಶರಣ್ ಶಾಸ್ತ್ರಿ ಮಾಡತಕ್ಕಂತಹ ಹೃದಯಪೂರ್ವಕ ನಮಸ್ಕಾರಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ. ಕಳೆದ ಸಂಚಿಕೆಯಲ್ಲಿ ನಾವು ಪೂರ್ವಾಷಾಢ ನಕ್ಷತ್ರ, ಆ ಒಂದು ನಕ್ಷತ್ರದ ಬಗ್ಗೆ ಇರತಕ್ಕಂತಹ ಜನನ ಫಲಗಳು, ಚರಣ ಫಲಗಳು ಹಾಗೂ ಬರ್ಬೋದಂತಹ ಕಂಟಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ಹಂಚಿಕೊಂಡಿದ್ದೆ. ಇವತ್ತಿನ ಒಂದು ಸಂಚಿಕೆಯಲ್ಲಿ ನಾವು ಉತ್ತರಾಷಾಢ ನಕ್ಷತ್ರ, ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಜನನ ಫಲ, ಚರಣ ಫಲ ಹಾಗೂ ಬರ್ಬೋದಂತಹ ಕಂಟಕಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಮ್ಮೊಡನೆ ನಾನು ಹಂಚಿಕೊಳ್ಳಿದ್ದೇನೆ. ಈ ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಒಂದು ಫಲ ಯಾವ ರೀತಿ ಆಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದರೆ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ಅತ್ಯಂತ ದಾನವಂತರು ಮತ್ತು ದಯೆ, ಪ್ರೀತಿ, ಕರುಣೆ ಇಂತಹ ಮನಸ್ವಭಾವವನ್ನು ಉಳ್ತಕ್ಕಂಥವ್ರಾಗಿರ್ತಾರೆ. ದಾನ ಧರ್ಮ ಅಂತಕ್ಕಂಥ ವಿಚಾರಗಳಲ್ಲಿ ಎತ್ತಿದ ಕೈ ಅಂತ ಹೇಳ್ತಾರೆ. ಮತ್ತು ಪ್ರತಿಯೊಬ್ಬರಲ್ಲೂ ಕೂಡ ನಿರ್ಗತಿಕರನ್ನ ಕಂಡ್ರೆ, ಭಿಕ್ಷುಕರನ್ನ ಕಂಡ್ರೆ, ಬಡವರನ್ನ ಕಂಡ್ರೆ ದಯೆ, ಪ್ರೀತಿ, ಕರುಣೆ ಅಂತಕ್ಕಂಥದ್ದು ಸಾಕಷ್ಟು ಇವರಲ್ಲಿ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ಅತ್ಯಂತ ನಮ್ರತೆಯ ಗುಣವನ್ನು ಕೂಡ ಹೊಂದಿರತಕ್ಕಂಥದ್ದು, ನಮ್ರತೆಯಿಂದ ಇರತಕ್ಕಂಥದ್ದು, ವಿನಯ ವಿವೇಕದಿಂದ ನಡ್ಕೊಳ್ತಕ್ಕಂಥದ್ದು, ವಿಶಾಲ ಮನೋಭಾವನೆಯನ್ನು ಕೂಡ ಈ ಒಂದು ವ್ಯಕ್ತಿಗಳು ಹೊಂದಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ವ್ಯಾಜ್ಯಗಳಲ್ಲಿ, ಕೋರ್ಟು, ಕೇಸು, ವ್ಯವಹಾರ ಸಂಬಂಧಪಟ್ಟಂಥ ವ್ಯಾಜ್ಯಗಳು ಏನಿರುತ್ತೆ ಅವುಗಳಲ್ಲಿ ಸಾಕಷ್ಟು ಜಯವನ್ನ ಸಂಪಾದನೆ ಮಾಡ್ ಜಯ ಜಯಶಾಲಿಗಳಾಗತಕ್ಕಂಥ ಒಂದು ಯೋಗ ಈ ವ್ಯಕ್ತಿಗಳಲ್ಲಿ ಇರುತ್ತೆ. ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನಾದ್ರು ಕೋರ್ಟು ಕೇಸು ಸಂಬಂಧಪಟ್ಟ ಹಾಗೆ ಏನಾದ್ರು ತೊಂದರೆಗಳಾಗಿದ್ದಲ್ಲಿ ಆ ಒಂದು ಕೋರ್ಟು ಕೇಸು ಸಂಬಂಧಪಟ್ಟ ಹಾಗೆ ಇವರು ವಿಜಯವನ್ನು ಪಡ್ಕೊಳ್ತಕ್ಕಂಥದ್ದು, ಒಂದು ಕೋರ್ಟ್ನಲ್ಲಿ ತಾವೇ ಜಯವನ್ನು ಗಳಿಸ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರತಕ್ಕಂಥದ್ದು. ಜೊತೆಗೆ ವ್ಯಕ್ತಿಗಳು ಸದಾಕಾಲ ಏನು ಕೇಳಿದ್ರೆ ಸತ್ಕರ್ಮ ನಿರತರಾಗಿರ್ತಾರೆ. ಒಳ್ಳೆಯ ಕೆಲಸಗಳಲ್ಲಿ ಆಸಕ್ತಿ ಹೊಂದಿರತಕ್ಕಂಥವ್ರು, ಸದಾಕಾಲವಾಗಿ ಯಾವಾಗಲೂ ಸಹಿತ ಒಳ್ಳೆಯ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಸ್ಕೊಳ್ತಕ್ಕಂಥವ್ರು. ಅಂದರೆ ಬೇರೆ ಬೇರೆ ತಂತಹ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಅಥವಾ ಏನು ಕೇಳಿದ್ರೆ ಜೀವನಕ್ಕೆ ಸಂಬಂಧಪಟ್ಟಂತಹ ಅಥವಾ ಒಂದು ಸಮಾಜಕ್ಕೆ ಸಂಬಂಧಪಟ್ಟಂತಹ ಅಭಿವೃದ್ಧಿಗೆ ಶ್ರಮಿಸ್ತಕ್ಕಂಥ ಜೀವಿಗಳು ಇವರಾಗಿರ್ತಾರೆ. ಸದಾ ಕಾಲವಾಗಿ ಒಳ್ಳೆಯ ಕೆಲಸದಲ್ಲಿ ಇವರು ನಿರತರಾಗಿರ್ತಕ್ಕಂಥದ್ದು. ಜೊತೆಗೆ ಈ ವ್ಯಕ್ತಿಗಳು ಐಶ್ವರ್ಯವಂತರು ಕೂಡ ಆಗಿರ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಶ್ರೀಮಂತಿಕೆ ಅಂತಕ್ಕಂಥದ್ದು ಹುಟ್ಟಿನಿಂದ ಈ ವ್ಯಕ್ತಿಗಳಿಗೆ ಬಂದಿರತಕ್ಕಂಥದ್ದು. ಜೊತೆಗೆ ತಮ್ಮ ಒಂದು ಕೌಶಲ್ಯದ ಅನುಸಾರವಾಗಿ, ತಮ್ಮ ಒಂದು ಕಾರ್ಯದ ಅನುಸಾರವಾಗಿ ಈ ವ್ಯಕ್ತಿಗಳು ಅತ್ಯಂತ ಧನ ಸಂಪತ್ತನ್ನು ಕೂಡ ಸಂಪಾದನೆ ಮಾಡ್ತಕ್ಕಂಥದ್ದು, ಗಳಿಕೆಯನ್ನು ಮಾಡ್ಕೊಳ್ತಕ್ಕಂಥದ್ದು, ಐಶ್ವರ್ಯವಂತರಾಗ್ತಕ್ಕಂಥ ಸಾಧ್ಯತೆ ಇರತಕ್ಕಂಥದ್ದು. ಹಾಗೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಪುತ್ರ ಸಂತಾನ ಭಾಗ್ಯವನ್ನು ಹೊಂದಿರ್ತಾರೆ. ಅಂದ್ರೆ ಮಕ್ಕಳ ಯೋಗ ತುಂಬಾ ಇರುತ್ತೆ ಈ ವ್ಯಕ್ತಿಗಳಿಗೆ. ಸಂತಾನ ಭಾಗ್ಯ ಅಂತಕ್ಕಂಥದ್ದು ವಿಶೇಷವಾಗಿ ಅವುಗಳಿಗೆ ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಅಭಿಮಾನಶೀಲರಾಗಿರ್ತಾರೆ. ಯಾವ್ದಾದ್ರು ಒಂದು ವ್ಯಕ್ತಿ ಇವರ ಬಗ್ಗೆ ಒಳ್ಳೆಯ ಒಂದು ಮಾತುಗಳನ್ನು ಆಡಿದ್ರೆ ಆ ಅಭಿಮಾನಕ್ಕೆ ತಕ್ಕನಾಗಿ ನಡ್ಕೊಳ್ತಕ್ಕಂಥದ್ದು, ಒಳ್ಳೆ ಒಳ್ಳೆಯ ವ್ಯಕ್ತಿಗಳಲ್ಲಿ ಅಭಿಮಾನ ಇಟ್ಕೊಳ್ತಕ್ಕಂಥದ್ದು, ಗೌರವ ಇಟ್ಕೊಳ್ತಕ್ಕಂಥದ್ದು, ಇಂತಹ ಒಂದು ಮನಸ್ಥಿತಿ ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಇನ್ನು ಉತ್ತರಾಷಾಢ ನಕ್ಷತ್ರ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವಗಳು ಯಾವ ರೀತಿಯಾಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ, ಈ ಪ್ರಥಮ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಏನಪ್ಪಾ ಅಂತ ಕೇಳಿದ್ರೆ ಬಲಾಢ್ಯರಾಗಿರ್ತಾರೆ ಇವರು. ಅದೇ ಅದೇ ಸಲುವಾಗಿ ಗುಣಾಢ್ಯರು ಕೂಡ ಆಗಿರ್ತಾರೆ. ದೈಹಿಕವಾಗಿ ಶಕ್ತಿಯುತ ಆಗಿರ್ತಕ್ಕಂಥದ್ದು ಹಾಗೂ ಗುಣಾಢ್ಯರು ಕೂಡ ಆಗಿರ್ತಾರೆ, ಗುಣವಂತರಾಗಿರ್ತಾರೆ. ಅಂದ್ರೆ ಗುಣದಲ್ಲಿ ಏನು ಪ್ರೀತಿ, ಕರುಣೆ, ದಯೆ ಅಂತಕ್ಕಂಥ ವಿಶಾಲವಾಗಿರ್ತಕ್ಕಂಥ ಮನಸ್ಥಿತಿ, ದಯೆ ಅಂತಕ್ಕಂಥ ಗುಣ, ಒಬ್ಬರನ್ನ ಏನು ಕೇಳಿದ್ರೆ ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಳ್ತಕ್ಕಂಥ ಗುಣ, ಒಬ್ಬ ವ್ಯಕ್ತಿಗೆ ಗೌರವ ಕೊಡ್ತಕ್ಕಂಥ ಗುಣ, ವಿನಯದಿಂದ ನಡ್ಕೊಳ್ತಕ್ಕಂಥ ಗುಣ, ದಾನ ಧರ್ಮಗಳನ್ನು ಮಾಡ್ತಕ್ಕಂಥ ಗುಣ, ಇವೆಲ್ಲವೂ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು. ಜೊತೆಗೆ ಗುರು ಹಿರಿಯರಲ್ಲಿ ಶ್ರದ್ಧೆ ಉಳ್ತಕ್ಕಂಥದ್ದು. ದೊಡ್ಡವರು, ತಂದೆ ತಾಯಿ, ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳು, ಮನೆಯಲ್ಲಿ ದೊಡ್ಡ ವ್ಯಕ್ತಿಗಳು, ಇವರೆಲ್ಲರಿಗೂ ಕೂಡ ಗೌರವವನ್ನು ಕೊಡ್ತಕ್ಕಂತಹ ಒಂದು ಗುಣ ಸ್ವಭಾವದಲ್ಲಿ ಇರುತ್ತೆ. ಅಂದ್ರೆ ಆ ಒಂದು ಗುಣ ಒಳ್ಳೆಯ ಗುಣ ಅಂತ ಏನು ಹೇಳಿದೆ ಅದರಲ್ಲೂ ಕೂಡ ಇದು ಬರ್ತಕ್ಕಂಥದ್ದು, ಗೌರವ ಕೊಡ್ತಕ್ಕ, ಪರಸ್ಪರ ಗೌರವ ಕೊಡ್ತಕ್ಕಂಥದ್ದು. ಅದರಲ್ಲೂ ಗುರು ಹಿರಿಯರು ಕಂಡ್ರೆ ವ್ಯಕ್ತಿಗಳು ತುಂಬಾ ಪ್ರೀತಿ ಇರತಕ್ಕಂಥದ್ದು. ದೈವಿಕ ಆರಾಧನೆ ಕೂಡ, ದೇವರ ಬಗ್ಗೆನೂ ಕೂಡ ಒಳ್ಳೆಯ ಒಂದು ಭಯ ಭಕ್ತಿ ಅಂತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ತನ್ನ ಧರ್ಮವನ್ನ ಕಾಪಾಡ್ತಕ್ಕಂಥದ್ದು. ಹೇಳಿದ್ನಲ್ಲ, ಧರ್ಮದ ಬಗ್ಗೆ ಅಂದ್ರೆ ದೇವರು, ತನ್ನ ಧರ್ಮ, ತನ್ನ ಒಂದು ಆರಾಧನೆ, ಅದರ ಬಗ್ಗೆ ನಂಬಿಕೆ ಇರುತ್ತೆ. ಮತ್ತು ತನ್ನ ಧರ್ಮದ ಬಗ್ಗೆ ಗೌರವ ಹಾಗೂ ನಂಬಿಕೆ ಇರತಕ್ಕಂಥದ್ದು, ಮತ್ತು ಅದನ್ನು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತಾ ಇರ್ತಾರೆ. ಅದೇ ಅವರನ್ನ ಸಮಾಜದಲ್ಲಿ ಒಳ್ಳೆಯ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ಏನಾಗುತ್ತೆ ಕೇಳಿದ್ರೆ ಸಹಾಯವನ್ನು ಮಾಡ್ತಕ್ಕಂಥದ್ದು. ಜೊತೆಗೆ ಎಲ್ಲ ರೀತಿಯಾದಂತಹ ಸುಖಭೋಗವನ್ನು ಅನಿಸ್ತಕ್ಕಂಥ ಅನುಭವಿಸ್ತಕ್ಕಂಥ ಒಂದು ಯೋಗ ಇವರಿಗೆ ಇರುತ್ತೆ. ಎಲ್ಲ ರೀತಿಯ ಸುಖಭೋಗಗಳನ್ನು ಹ್ಮ್ ಏನು ಕೇಳಿದ್ರೆ ಹುಟ್ಟಿದಾಗ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ತಕ್ಕಂಥದ್ದು, ಜೊತೆಗೆ ಬೆಳೆದಾದ್ಮೇಲೆ ಒಳ್ಳೆ ಉದ್ಯೋಗ ಸಿಗ್ತಕ್ಕಂಥದ್ದು, ಹೆಂಡತಿ, ಮಕ್ಕಳು, ಆ ಸಾಂಸಾರಿಕ ಜೀವನ, ಅದರ ಒಂದು ಸುಖ ಆಗಿರ್ಬೋದು, ಜೊತೆಗೆ ಹಣ, ಆಸ್ತಿ, ಒಡವೆ, ಕಾರು, ಬಂಗ್ಲೆ, ಈ ಥರ ವಿಚಾರಗಳಾಗಿರ್ಬೋದು. ಇವೆಲ್ಲವನ್ನ ಪಡೆದುಕೊಳ್ತಕ್ಕಂಥ ಒಂದು ಯೋಗ ಸುಖಭೋಗ ಅಂತಕ್ಕಂಥದ್ದು ಇವರಿಗೆ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಈ ವ್ಯಕ್ತಿಗಳು ಶಾಸ್ತ್ರವನ್ನು ಕೂಡ ಬಲ್ಲವರಾಗಿರ್ತಾರೆ, ತಮ್ಮ ಒಂದು ಧರ್ಮದ ಬಗ್ಗೆ ಹಾಗೂ ಶಾಸ್ತ್ರದ ಬಗ್ಗೆ.
ವಿದ್ವತ್ ಅಂತ ಹೇಳ್ತೀರಿ, ಜ್ಞಾನ ಅಂತ ಹೇಳಿ ಹೇಳ್ತೀರಿ. ಅದರ ಬಗ್ಗೆ ಏನು ಕೇಳಿದ್ರೆ ವಿಶಾಲವಾಗಿರ್ತಕ್ಕಂಥ ಒಂದಿಷ್ಟು ಜ್ಞಾನವು ಕೂಡ ಇವರಲ್ಲಿ ಇರತಕ್ಕಂಥದ್ದು. ಶಾಸ್ತ್ರಬದ್ಧವಾಗಿ ವ್ಯಕ್ತಿಗಳ ಜೀವನವನ್ನ ಮಾಡ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇರತಕ್ಕಂಥದ್ದು. ಇನ್ನು ಉತ್ತರಾಷಾಢ ನಕ್ಷತ್ರ ದ್ವಿತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಯಾವ ರೀತಿಯಾಗಿದೆ ಅಂತಕ್ಕಂಥ ವಿಚಾರವನ್ನು ನೋಡಿದಾಗ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಸ್ವಲ್ಪ ವ್ಯತಿರಿಕ್ತ, ಅಂದ್ರೆ ವಿಪರ್ಯಾಸ. ಅಂದ್ರೆ ಒಂದನೇ ಚರಣಕ್ಕೂ ಎರಡನೇ ಚರಣಕ್ಕೂ ಸ್ವಲ್ಪ ವ್ಯತ್ಯಾಸ ಉಂಟು. ಬೇರೆಯವ್ರ ಧನವನ್ನು ಕಂಡ್ರೆ ಸ್ವಲ್ಪ ಆಸೆ ಪಡ್ತಾರೆ ಎರಡನೇ ಚರಣ ಹುಟ್ಟಿರ್ತಕ್ಕಂಥವ್ರು. ಬೇರೆಯವ್ರ ಧನ ಅಂತಂದ್ರೆ ಬೇರೆಯವ್ರ ಹಣಕಾಸು, ಬೇರೆಯವ್ರ ವಸ್ತುಗಳು, ಬೇರೆಯವ್ರ ಪರಧನ ಅಂತ ಹೇಳ್ತೀವಿ. ಬೇರೆಯವ್ರದ್ದು ಕಂಡ್ರೆ ಸ್ವಲ್ಪ ಆಸೆ ಪಡ್ತಕ್ಕಂಥ ಮನಸ್ಥಿತಿ, ತಮ್ಮಲ್ಲಿದ್ರೂ ಕೂಡ ಮತ್ತೊಬ್ಬರದ್ದು ಬೇಕು ಅಂತಕ್ಕಂಥ ಕೆಲವೊಂದಿಷ್ಟು ಗುಣ ಸ್ವಭಾವ ಇವರಲ್ಲಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ವಂಚಕ ಗುಣ ಕೂಡ ಹೊಂದಿರ್ತಾರೆ. ಮೋಸವನ್ನು ಮಾಡ್ತಕ್ಕಂಥ ಕೆಲವಷ್ಟು ಗುಣ ಸ್ವಭಾವವನ್ನು ಬೆಳೆಸ್ಕೊಂಡಿರ್ತಾರೆ. ಅಂದ್ರೆ ಬೇರೆಯವರ ಧನ ಅಂತ ತಕ್ಷಣ ಏನು ಕೇಳಿದ್ರೆ ತನಗೆ ಬೇಕು ಅಂತಕ್ಕಂಥ ವಿಚಾರ ಬಂದ ಮೇಲೆ ಯಾವುದಾದ್ರೂ ರೀತಿಯಲ್ಲಿ ಅದನ್ನು ವಂಚನೆಯನ್ನು ಮಾಡಿ ಮೋಸವನ್ನು ಮಾಡಿ ತೆಗೆದುಕೊಳ್ಬೇಕು ಅಂತಕ್ಕಂಥ ಮನಸ್ಸು ಕೂಡ ಇರ್ತಕ್ಕಂಥದ್ದು. ಕಡೆಗೆ ಈ ಒಂದು ವಿಚಾರಗಳಿಂದಾಗಿ ಜೀವನದಲ್ಲಿ ದುಃಖವನ್ನು ಅನುಭವಿಸ್ತಾರೆ ಅಂತ ಬರುತ್ತೆ. ಅಂದ್ರೆ ಈ ಎಲ್ಲ ರೀತಿಯಾದಂಥ ಮನೋಭಾವನೆಗಳೇನಿರುತ್ತೆ ಇವರನ್ನ ಪರಧನ ಆಸೆ ಆಗಿರ್ಬೋದು, ಅಥವಾ ಪರಧನ ವ್ಯಾಮೋಹ ಆಗಿರ್ಬೋದು, ಆ ಬೇರೆ ಹಣವನ್ನು ಆಸೆ ಪಡ್ತಕ್ಕಂಥದ್ದಾಗಿರ್ಬೋದು, ಆ ವಂಚನೆ ಮೋಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಇವೆಲ್ಲ ಕೆಲವೊಂದಿಷ್ಟು ಗುಣಗಳಿಂದಾಗಿ ಸಾಕಷ್ಟು ದುಃಖವನ್ನು ಕೂಡ ಜೀವನದಲ್ಲಿ ಅನುಭವಿಸ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿ ಇರ್ತಕ್ಕಂಥದ್ದು. ಜೊತೆಗೆ ದುಷ್ಟ ಕಾರ್ಯಗಳಲ್ಲಿ ಏನು ಕೇಳಿದ್ರೆ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಕೆಟ್ಟ ಕೆಲಸಗಳಲ್ಲಿ, ದುಷ್ಟ ಕಾರ್ಯಗಳಂದ್ರೆ ಕೆಟ್ಟ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸತಕ್ಕ ಸಾಧ್ಯತೆಗಳು ಹೆಚ್ಚು ಹೆಚ್ಚಾಗಿ ಇರ್ತಕ್ಕಂಥದ್ದು. ಆ ರೀತಿಯಾಗಿ ಇದ್ದರೆ ಜೀವನದಲ್ಲಿ ದುಃಖಗಳು ಖಂಡಿತವಾಗ್ಲೂ ಬರ್ತಕ್ಕಂಥದ್ದು. ಮತ್ತೆ ಏನು ಕೇಳಿದ್ರೆ ಮನೋರೋಗವನ್ನು ಉಳ್ತಕ್ಕಂಥವ್ರು. ಹಾ ನೋಡಿ, ಮನೋರೋಗ ಅಂತಂದ್ರೆ ಮನಸ್ಸಿನ ಒಂದು ಕಾಯಿಲೆ ಅಂತ ಹೇಳ್ತಾರೆ. ಯಾವಾಗಲೂ ವಿಚಾರ ಮಾಡ್ತಾ ಇರ್ತಕ್ಕಂಥ, ಮನಸ್ಸಿನಲ್ಲೇ ಕೊರತಾ ಇರ್ತಕ್ಕಂಥದ್ದು, ತಮ್ಮ ಜೀವನದ ಬಗ್ಗೆ ಅಥವಾ ಬೇರೆಯವ್ರ ಜೀವನ ನೋಡ್ಕೊಂಡು, ಬೇರೆಯವರ ಒಂದು ಸಂಪತ್ತನ್ನು ನೋಡ್ಕೊಂಡು, ಬೇರೆಯವರ ಒಂದು ಯೋಗಗಳನ್ನ ನೋಡ್ಕೊಂಡು ಮನಸ್ಸಿನಲ್ಲೇ ಕೊರಗತಕ್ಕಂಥದ್ದು. ಮತ್ತೆ ತಮ್ಮ ಜೀವನದಲ್ಲಿ ಎಲ್ಲವೂ ಇದ್ರೂ ಕೂಡ ಸಾಕಷ್ಟು ತನಗೆ ಬೇಕಿತ್ತು ಅಂತಕ್ಕಂಥ ಒಂದಿಷ್ಟು ಮನೋರೋಗ ಕೂಡ ಇವರಲ್ಲಿ ಮನಸ್ಸಿನಲ್ಲೇ ಕೊರತಕ್ಕಂಥ ಒಂದಿಷ್ಟು ಗುಣ ಸ್ವಭಾವ ಇರ್ತಕ್ಕಂಥದ್ದು ಈ ವ್ಯಕ್ತಿಗಳಿಗೆ. ಇನ್ನು ಉತ್ತರಾಷ ಉತ್ತರಾಷಾಢ ನಕ್ಷತ್ರ ತೃತೀಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥ, ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಗುಣ ಸ್ವಭಾವ ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ಸ್ವಲ್ಪ ಕೆಟ್ಟ ಕೆಲಸಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಸಮಾಜದಲ್ಲಿ ಅಯೋಗ್ಯರು ಅಂತ ಹೇಳ್ತಾರೆ. ಅಂದ್ರೆ ಅಯೋಗ್ಯರು ಅಂದ್ರೆ ಯಾವುದಕ್ಕೂ ಕೂಡ ಯೋಗ್ಯವಿಲ್ಲ ಅಂತ ಹೇಳಿ ಆ ಥರದಂತಹ ಕೆಲವೊಂದಿಷ್ಟು ಕೆಟ್ಟ ಕೆಲಸಗಳ ಕೈ ಹಾಕಿ ಅಯೋಗ್ಯ ಅಂತಕ್ಕಂಥ ಮಾತನ್ನ ಅನ್ಸ್ಕೊಳ್ತಕ್ಕಂಥ, ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತಕ್ಕಂಥದ್ದು. ಮನೆಯಲ್ಲೂ ಕೂಡ ಗೌರವಗಳು ಅಥವಾ ಪ್ರೀತಿ ಕರುಣೆ ಅಂತಕ್ಕಂಥದ್ದು ಈ ವ್ಯಕ್ತಿಗಳ ಮೇಲೆ ಇರೋದಿಲ್ಲ. ಮನೆಯಲ್ಲೂ ಕೂಡ ಅಷ್ಟಕ್ಕಷ್ಟೇ, ಯಾವಾಗಲೂ ನೀನು ಅಯೋಗ್ಯ ಹಾಗೆ ಹೇಗೆ ಹೇಳಿ ಬೈತಾ ಇರ್ತಾರೆ, ಯಾವ ಕೆಲಸಕ್ಕೂ ಲಾಯಕ್ ಇಲ್ದವನು, ಈ ರೀತಿಯಾಗಿ ಮಾತಾಡ್ತಕ್ಕಂಥ ಸ್ಥಿತಿಗತಿಗಳು. ಕಾರಣ ಏನು ಕೇಳಿದ್ರೆ, ಕೆಟ್ಟ ಕೆಲಸಗಳ ಕೈ ಹಾಕಿದಾಗ ಮನೆಯಲ್ಲಿ ಇರ್ತಕ್ಕಂಥವ್ರು ಅಥವಾ ಸಮಾಜದಲ್ಲಿರ್ತಕ್ಕಂಥವ್ರು, ಸ್ನೇಹಿತರು, ಬಂಧು ಬಳಗದವರು ಯಾರು ಕೂಡ ಗೌರವನ ಕೊಡೋದಿಲ್ಲ ಅಂತಕ್ಕಂಥ ಭಾವನೆ.
ಮತ್ತೆ ವಿಪರೀತವಾಗಿರ್ತಕ್ಕಂಥ ಕೋಪ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಒಂದು ಆ ಬ್ಯಾಡದೋದಾಗಿರ್ತಕ್ಕಂಥ ಕೆಲಸಗಳು, ಅಂದ್ರೆ ಬೇಡ ಬೇಡವಾಗಿರ್ತಕ್ಕಂಥ ಕೆಲಸಗಳು, ಜೊತೆಗೆ ಏನು ಕೇಳಿದ್ರೆ ಸಿಟ್ಟು, ಕೋಪ ಅಂತಕ್ಕಂಥದ್ದು. ಯಾವಾಗಲೂ ಕೂಡ ಸಿಟ್ಟಲ್ಲೇ ಇರ್ತಕ್ಕಂಥದ್ದು, ಒಂದು ದಿನ ಕೂಡ ನಗುಮುಖ ಅಂತಕ್ಕಂಥದ್ದು ಇರೋದೇ ಇಲ್ಲ, ಬರೀ ಕೋಪದಲ್ಲೇ ಇರ್ತಕ್ಕಂಥದ್ದು, ಮೂಗಿನ ತುದಿ ಕೋಪ ಇರ್ತಕ್ಕಂಥ ಗುಣ ಸ್ವಭಾವ ಇವರಲ್ಲಿ ಇರುತ್ತೆ. ಇದರಿಂದನೂ ಕೂಡ ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತಾ ಸಾಧ್ಯತೆ ಇರುತ್ತೆ. ಮತ್ತೆ ಏನು ಕೇಳಿದ್ರೆ ಬೇರೆಯವರಲ್ಲಿ ದೋಷ ಹುಡುಕ್ತಕ್ಕಂಥವ್ರು, ಅಲ್ಪ ಸಂತುಷ್ಟರು ಅಂತ ಕೂಡ ಹೇಳ್ತಾರೆ. ಅಲ್ಪ ಸಂತುಷ್ಟರು ಅಂತಂದ್ರೆ ತಮ್ಮಲ್ಲಿ ಏನೇ ಇದ್ರೂ ಕೂಡ ಸಂತುಷ್ಟ ಭಾವನೆ ಇವರಲ್ಲಿ ಇರೋದಿಲ್ಲ, ಇನ್ನೂ ಬೇಕು, ಇನ್ನೂ ಬೇಕು, ಇನ್ನೂ ಬೇಕು ಅಂತಕ್ಕಂಥ ಮನಸ್ಥಿತಿ ಇರುತ್ತೆ. ಜೊತೆಗೆ ಬೇರೆಯವರಲ್ಲಿ ತಪ್ಪು ಹುಡುಕ್ತಕ್ಕಂಥವ್ರು, ತಮ್ಮ ತಪ್ಪಿನ ಬಗ್ಗೆ ಅರಿವು ಇವರಿಗೆ ಇರೋದೇ ಇಲ್ಲ. ಮತ್ತೊಬ್ಬರು ಏನಾರು ಮಾಡ್ತಾ ಇದ್ದಾರೆ ಅಂದ್ರೆ ಅದ್ರಲ್ಲಿ ತಪ್ಪು ಹುಡುಕ್ತಕ್ಕಂಥದ್ದು, ನೀನ್ ಮಾಡೋ ಸರಿ ಇಲ್ಲ ಅಥವಾ ನೀನ್ ಮಾಡೋ ಕೆಲಸ ಸರಿ ಇಲ್ಲ ಅಂತಕ್ಕಂಥ ಭಾವನೆ, ತಮ್ಮ ತಪ್ಪಿನ ಅರಿವಿಲ್ಲದೇನೆ ಮತ್ತೊಬ್ಬರ ಒಂದು ತಪ್ಪಿನಲ್ಲಿ ಏನು ಕೇಳಿದ್ರೆ ಆ ತೊಡಗ್ತಕ್ಕಂಥದ್ದು, ಅವ್ರ ತಪ್ಪಿನ ಬಗ್ಗೆ ಏನು ಕೇಳಿದ್ರೆ ಮಾತನಾಡ್ತಕ್ಕಂಥ ಸ್ಥಿತಿಗತಿಗಳು ಇವರಿಗೆ ಇರ್ತಕ್ಕಂಥದ್ದು. ಜೊತೆಗೆ ಈ ವ್ಯಕ್ತಿಗಳಿಗೆ ಇನ್ನೊಂದು ಏನು ಕೇಳಿದ್ರೆ ಶಾರೀರಿಕವಾಗಿ ತುಂಬಾ ದುರ್ಲಭವಾಗಿರುತ್ತೆ, ಯಾವಾಗಲೂ ಕೂಡ ಕಾಯಿಲೆಗಳು ಬರ್ತಾ ಇರ್ತವೆ, ರೋಗಗ್ರಸ್ತರಾಗಿರ್ತಾರೆ ಅಂತೇಳಿ. ಯಾವಾಗಲೂ ಕೂಡ ಕಾಯಿಲೆ ಕಾಯಿಲೆ ಕಾಯಿಲೆ, ಒಂದ್ಸಲ ಒಂದಿನ ಶೀತ, ಒಂದಿನ ಜ್ವರ, ಒಂದಿನ ಏನು ಕೇಳಿದ್ರೆ ಆಸಿಡಿಟಿ, ಈ ರೀತಿ ಅಂತ ಯಾವಾಗಲೂ ಕೂಡ ಜ್ವರ ಬಾಧೆಗಳು ಪದೇ ಪದೇ ಬಂದು ಹೋಗಿ ಶರೀರ ಅಂತಕ್ಕಂಥದ್ದು ತುಂಬಾ ರೋಗಗ್ರಸ್ತವಾಗಿರ್ತಕ್ಕಂಥ, ಶಾರೀರಿಕವಾಗಿ ಏನು ಕೇಳಿದ್ರೆ ದುರ್ಬಲವಾಗಿರ್ತಕ್ಕಂಥ ಪರಿಸ್ಥಿತಿ ಈ ಒಂದು ವ್ಯಕ್ತಿಗಳಿಗೆ ಬರ್ತಕ್ಕಂಥದ್ದು, ರೋಗಗ್ರಸ್ತರಾಗಿರ್ತಾರೆ ಹೇಳಿ. ಇನ್ನು ಪ್ರಥಮ, ದ್ವಿತೀಯ, ತೃತೀಯ ಆಯಿತು. ಇನ್ನು ಉತ್ತರಾಷಾಢ ನಕ್ಷತ್ರ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಹೇಗಿರುತ್ತೆ ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಈ ವ್ಯಕ್ತಿಗಳು ಏನು ಕೇಳಿದ್ರೆ ಇವರು ಸ್ವಲ್ಪ ಡಿಫ್ರೆಂಟ್ ಆಗಿರ್ತಾರೆ, ಉತ್ಸಾಹಶೀಲರಾಗಿರ್ತಾರೆ. ಎಲ್ಲದರಲ್ಲೂ ಕೂಡ ಉತ್ಸಾಹ ಅಂತಕ್ಕಂಥದ್ದು, ಪ್ರತಿಯೊಂದು ಕೆಲಸಗಳಲ್ಲಿ ಒಂಥರ ಏನು ಹೇಳ್ತಾರೆ ಅಂತ ಕೇಳಿದ್ರೆ ಹುಮ್ಮಸ್ಸಿನಿಂದ ಕೆಲಸ ಮಾಡ್ತಾರೆ, ಉತ್ಸಾಹದಿಂದ ಕೆಲಸ ಮಾಡ್ತಾರೆ. ಪ್ರತಿಯೊಂದು ಕೆಲಸವನ್ನು ಕೂಡ ಅಚ್ಚುಕಟ್ಟಾಗಿ ಖುಷಿ ಖುಷಿಯಿಂದ ಮಾಡ್ತಕ್ಕಂತಹ ಒಂದು ಮನಸ್ಥಿತಿ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ. ಜೊತೆಗೆ ಏನು ಕೇಳಿದ್ರೆ ವ್ಯಕ್ತಿಗಳು ಪೂಜ್ಯತ್ವ ಭಾವನೆ ಉಳ್ತಕ್ಕಂಥವ್ರು. ಪೂಜ್ಯತ್ವ ಭಾವನೆ ಅಂತಂದ್ರೆ ಏನು ಕೇಳಿದ್ರೆ ಸದಾಕಾಲವಾಗಿ ಭಯ ಭಕ್ತಿ ಅಂತಕ್ಕಂಥದ್ದು, ಪೂಜನೀಯ ಭಾವನೆ. ಭಗವಂತನ ಕಂಡ್ರೆ, ಹಿರಿಯರು ಕಂಡ್ರೆ ಅವ್ರನ್ನೆಲ್ಲರಲ್ಲೂ ಕೂಡ ಏನ್ ಕೇಳಿದ್ರೆ ಪೂಜನೀಯವಾಗಿರ್ತಕ್ಕಂಥ ಭಾವನೆ ಇವರಲ್ಲಿರ್ತಕ್ಕಂಥದ್ದು. ಅಂದ್ರೆ ಮನಸ್ಥಿತಿ ಏನಾಗುತ್ತೆ ಕೇಳಿದ್ರೆ ಎಲ್ಲರನ್ನೂ ಕೂಡ ಗೌರವದಿಂದ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು, ಭಯ ಭಕ್ತಿಯಿಂದ ಕಾಣ್ತಕ್ಕಂತಹ ಒಂದು ಪೂಜನೀಯ ಗುಣ ಇವರಲ್ಲಿ ಇರ್ತಕ್ಕಂಥದ್ದು. ಹಾಗೆ ಈ ಒಂದು ವ್ಯಕ್ತಿಗಳು ಶಾಸ್ತ್ರ ಪ್ರವೀಣರು ಕೂಡ ಆಗಿರ್ತಾರೆ. ನಾಲ್ಕನೇ ಚರಣದ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಏನು ಕೇಳಿದ್ರೆ ಮೊದಲನೇ ಚರಣದ ಇರೋ ತರನೇ ಇವರು ಶಾಸ್ತ್ರ ಪ್ರವೀಣ ಆಗಿರ್ತಕ್ಕಂಥವ್ರು, ಧರ್ಮದಲ್ಲಿ ಶಾಸ್ತ್ರದಲ್ಲಿ ನಂಬಿಕೆಯನ್ನು ಹೊಂದಿರತಕ್ಕಂಥವ್ರು, ಶಾಸ್ತ್ರವನ್ನು ಅಧ್ಯಯನ ಮಾಡತಕ್ಕಂಥವ್ರು ಈ ವ್ಯಕ್ತಿಗಳಾಗಿರ್ತಾರೆ. ಜೊತೆಗೆ ಏನು ಕೇಳಿದ್ರೆ ಕೋಮಲವಾಗಿರ್ತಕ್ಕಂಥ ಹೃದಯವಂತಿಕೆ ಇವರಿಗಿರುತ್ತೆ. ಕೋಮಲ ಅಂದ್ರೆ ವಿಶಾಲವಾಗಿರ್ತಕ್ಕಂಥ ಮನಸ್ಥಿತಿ, ವಿಶಾಲವಾಗಿರ್ತಕ್ಕಂತಹ ಹೃದಯವನ್ನು ಹೊಂದಿರ್ತಾರೆ, ಮತ್ತೆ ಮೃದು ಸ್ವಭಾವದರಾಗಿರ್ತಾರೆ. ಮತ್ತು ಏನು ಕೇಳಿದ್ರೆ ಪ್ರತಿಯೊಬ್ಬರನ್ನು ಕೂಡ ಹೃದಯವಂತಿಕೆಯಿಂದ ಕಾಣ್ತಕ್ಕಂಥದ್ದು. ಯಾರು ಕಷ್ಟದಲ್ಲಿದ್ದರೆ ಅಥವಾ ಏನಾದ್ರು ತೊಂದರೆಯಲ್ಲಿದ್ದರೆ ಅದನ್ನ ಹೃದಯವಂತಿಕೆಯಿಂದ ನೋಡ್ತಾರೆ. ಅಂದ್ರೆ ಯಾವುದೇ ಕಡೆ ಬುದ್ಧಿಯಿಂದ ವಿಚಾರ ಮಾಡಿದ್ರೆ ಅವ್ರಿಗೆ ತಾನೇನಾದ್ರು ಸಹಾಯ ಮಾಡಬೇಕು ಅಂತಕ್ಕಂಥ ಅಂತಃಕರಣ ಶುದ್ಧಿ, ಅಂತಃಕರಣ ಮನೋಭಾವನೆ, ವಿಶಾಲವಾಗಿರ್ತಕ್ಕಂಥ ಹೃದಯ ಭಾವನೆ, ಕೋಮಲವಾಗಿರ್ತಕ್ಕಂಥ ಹೃದಯವಂತಿಕೆ, ಮೃದು ಸ್ವಭಾವ ಇವರಲ್ಲಿ ಹೆಚ್ಚಾಗಿ ಇರ್ತಕ್ಕಂಥದ್ದು. ಜೊತೆಗೆ ತನ್ನ ಕರ್ತವ್ಯದಲ್ಲಿ ನಿಷ್ಠೆಯಿಂದ ಇರ್ತಕ್ಕಂಥವರು ಅಂತ ಹೇಳಿ ತಾನು ಮಾಡ್ತಕ್ಕಂಥ ಕೆಲಸದಲ್ಲಿ ಅತ್ಯಂತ ಶ್ರದ್ಧೆ ಹಾಗೂ ಭಕ್ತಿ ಹಾಗೂ ನಿಷ್ಠೆಯಿಂದ ಆ ಕೆಲಸವನ್ನು ಮಾಡ್ತಕ್ಕಂಥವ್ರು ಮತ್ತು ಅದರಲ್ಲಿ ಜಯಶಾಲಿಗಳಾಗ್ತಕ್ಕಂಥವ್ರು. ಆ ಮುಖೇನವಾಗಿ ಸಮಾಜದಲ್ಲಿ ಒಳ್ಳೆಯ ಹೆಸರು, ಸ್ಥಾನಮಾನ, ಗೌರವವನ್ನು ಪಡ್ಕೊಳ್ತಾರೆ ಮತ್ತು ತಾವು ಕೂಡ ಜೀವನದಲ್ಲಿ ನೆಮ್ಮದಿಯಿಂದ ಕಳೀತಕ್ಕಂಥವ್ರು. ಇದು ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ ಆಗಿರುತ್ತೆ. ಇನ್ನು ಈ ಒಂದು ಉತ್ತರಾಷಾಢ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ತಮ್ಮ ಒಂದು ಜೀವಿತ ಕಾಲಾವಧಿಯಲ್ಲಿ ಬರಬಹುದಾದಂತಹ ಕಂಟಕಗಳು ಅಥವಾ ಬಾಧೆಗಳು ಅಥವಾ ಸಂಕಟಗಳು ಯಾವುದು ಅಂತಕ್ಕಂಥ ವಿಚಾರವನ್ನು ನೋಡೋದಾದ್ರೆ, ಹುಟ್ಟಿದ ಒಂದು ಹನ್ನೆರಡು ದಿನದಲ್ಲೇನೆ, ವರ್ಷ ಅಲ್ಲ, ಹುಟ್ಟಿದ ಒಂದು ಹನ್ನೆರಡು ದಿನ ಆಗಿರುತ್ತೆ. ಆ ಸಂದರ್ಭದಲ್ಲಿ ಏನಾಗುತ್ತೆ ಕೇಳಿದ್ರೆ, ಒಂದು ವಿಷ ವಿಷಮ ಜ್ವರ ಬರ್ತಕ್ಕಂಥ, ಶೀತ ಜ್ವರ ಬರ್ತಕ್ಕಂಥದ್ದು. ತುಂಬಾ ಚಿಕ್ಕ ಕೂಸಿರ್ಬೇಕಾದ್ರೆ ಏನು ಕೇಳಿದ್ರೆ ಆಯಾಸ ಮನೋಭಾವನೆ ಇರ್ತಕ್ಕಂಥದ್ದು. ಹ್ಮ್ ದೈಹಿಕವಾಗಿ ಏನು ಕೇಳಿದ್ರೆ ತುಂಬಾ ದುರ್ಬಲವಾಗಿ ಆ ಒಂದು ವಿಷಮ ಶೀತ ಜ್ವರದಿಂದಾಗಿ ತುಂಬಾ ಆಯಾಸ ಆಗ್ತಕ್ಕಂಥ ಪರಿಸ್ಥಿತಿ ಇರ್ತಕ್ಕಂಥದ್ದು. ಜೊತೆಗೆ ಏನು ಕೇಳಿದ್ರೆ ಸಂದು ರೋಗಗಳು ಬರ್ತಕ್ಕಂಥದ್ದು, ಸಂಧಿವಾತಗಳು ಅಂತ ಹೇಳ್ತಿ ಕರಿತೀರಲ್ವಾ, ನೋವುಗಳು, ನರಬೇನೆಗಳು ಬರ್ತಕ್ಕಂಥದ್ದು ಇರುತ್ತೆ. ಹಾಗೆ ಒಂದು ಈಗ ಒಂದು ಒಂದು ವರ್ಷದ ಮೇಲಾದ್ಮೇಲೆ ಒಂದು ಮೂರು ವರ್ಷದಲ್ಲಿ ಇರ್ಬೇಕಾದ್ರೆ ಏನು ಕೇಳಿದ್ರೆ ಮೈ ಮೇಲೆ ಮೈಯಲ್ಲಿ ಏನು ಕೇಳಿದ್ರೆ ಚರ್ಮಕ್ಕೆ ಸಂಬಂಧಪಟ್ಟಂತ ಕಾಯಿಲೆಗಳು, ಹುಳುಗಾಗ್ತಕ್ಕಂಥದ್ದು, ಹುಣ್ಣುಗಳಾಗ್ತಕ್ಕಂಥದ್ದು, ಅದರಿಂದ ತುಂಬಾ ಬೇನೆ ಬರ್ತಕ್ಕಂಥದ್ದು, ತ್ರಾಸ ಆಗ್ತಕ್ಕಂಥದ್ದು, ತೊಂದರೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಒಂದು ಐದು ವರ್ಷ ಆದ್ಮೇಲೆ ಈ ವ್ಯಕ್ತಿಗಳು ಏನು ಕೇಳಿದ್ರೆ ಬಿದ್ದು ಪೆಟ್ಟು ಮಾಡ್ಕೊಳ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಎಲ್ಲ ಬೀಳೋದೆ ಅಲ್ವಾ, ಹಾಗಾಗಿ ಬಿದ್ದು ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು. ಜೊತೆಗೆ ಬಾಲಗ್ರಹ ದೋಷ ಕೂಡ ಇರ್ತಕ್ಕಂಥದ್ದು. ಒಂದು ಹನ್ನೆರಡು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಹಾವು ಹಾಗೂ ಚೇಳಿನಿಂದ ತೊಂದರೆ ಆಗ್ತಕ್ಕಂಥದ್ದು, ವಿಷಮ ಆ ಪ್ರಾಣಿಗಳು, ವಿಷ ಜಂತುಗಳು ಅಂತ ಏನು ಹೇಳ್ತೀವಿ, ಅದರಿಂದ ಸ್ವಲ್ಪ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಅದೇ ರೀತಿಯಾಗಿ ಒಂದು ಹದಿನಾರು ವರ್ಷ ಕಳೆದ ಮೇಲೆ ಏನಾಗುತ್ತೆ ಕೇಳಿದ್ರೆ ಜಲಗಂಡ ಅಂತ ನೀರಿನಿಂದ ತೊಂದರೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಈಗ ನೋಡಿ, ಪ್ರತಿ ಒಂದು ನಕ್ಷತ್ರದಲ್ಲಿ ನಾನು ಹೇಳ್ತಾ ಹೋದಾಗೆ ಜಲಗಂಡ ಅಂತರ, ವಿಷಮ ಶೀತ ಜ್ವರ ಹಾಗೂ ಹಾವು ಚೇಳು ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಹೇಳ್ತಾ ಇರ್ತೀವಿ, ಅದೆಲ್ಲರ ಜೀವನದಲ್ಲಿ ಆಗ್ತಕ್ಕಂಥದ್ದೇ. ಹ್ಮ್ ವ್ಯಕ್ತಿ ಹುಟ್ಟದಾಗಿನಿಂದ ಅವನ ಒಂದು ಅಂತ್ಯಕಾಲದವರೆಗೆ ಅವರಿಗೆ ಬೇರೆ ಬೇರೆ ಸಮಸ್ಯೆಗಳು ಬಂದೇ ಬರುತ್ತೆ, ಹೌದಲ್ವಾ? ಜ್ವರ ಬಾಧೆಗಳು ಬರ್ತಕ್ಕಂಥದ್ದು, ಜೊತೆಗೆ ಶಾರೀರಿಕವಾಗಿ ದುರ್ಬಲ ಆಗ್ತಕ್ಕಂಥದ್ದು, ಮನಸ್ಥಿತಿ ಹಾಳಾಗ್ತಕ್ಕಂಥದ್ದು, ಬುದ್ಧಿ ಒಂದು ಭ್ರಷ್ಟ ಆಗ್ತಕ್ಕಂಥದ್ದು, ಜೊತೆಗೆ ಏನು ಕೇಳಿದ್ರೆ ಒಂದು ನೀರಿನ ತೊಂದರೆಗಳಾಗ್ತಕ್ಕಂಥದ್ದು. ಈಗ ಈಗಿನ ಒಂದು ಕಲಿಯುಗದಲ್ಲಿ ಏನು ಕೇಳಿದ್ರೆ ಸ್ವಲ್ಪ ಟ್ರಕ್ಕಿಂಗು ಅದು ಇದು ಹೇಳ್ಕೊಂಡು ಎತ್ತರ ಸ್ಥಳ ಹೋಗ್ತಕ್ಕಂಥದ್ದು, ನೀರು ಹರಿತಕ್ಕ ಸ್ಥಳದ ಹೋಗ್ತಕ್ಕಂಥದ್ದು, ಹಾ ಟ್ರಕ್ಕಿಂಗ್ ಅಂತೇಳಿ ಕಾಡರ್ ಸುತ್ತಾಕ್ತಕ್ಕಂಥದ್ದು. ಇಲ್ಲಿ ಹೋದಾಗ ಮತ್ತೆ ವಿಷಮ ಪ್ರಾಣಿಗಳು ಇದ್ದೇ ಇರುತ್ತೆ, ಹಾವು ಚೇಳು ಎಲ್ಲ ಇದೆಲ್ಲ ಏನು ಕೇಳಿದ್ರೆ ಸರ್ವೇ ಸಾಮಾನ್ಯ ಇದು, ಗೊತ್ತಾಯ್ತಾ? ಇದು ಆಗತ್ತಾ ಆಗಲ್ವಾ ಅಂತಕ್ಕಂಥ ಮನೋಭಾವನೆ ಇರೋದಲ್ಲ. ಈ ಹೀಗಿರೋದ್ರಿಂದವ ಏನಾಗುತ್ತೆ ಕೇಳಿದ್ರೆ ಖಂಡಿತವಾಗಲೂ ಆ ಒಂದು ಸಮಸ್ಯೆಗಳು ಜೀವನದಲ್ಲಿ ಬಂದೇ ಬರುತ್ತೆ ಅಂತಕ್ಕಂಥ. ಹಾಗೆ ಈ ವ್ಯಕ್ತಿಗಳಿಗೆ ಏನು ಕೇಳಿದ್ರೆ ಒಂದು ಇಪ್ಪತ್ತು ವರ್ಷಗಳಾದ ಮೇಲೆ ಅಲ್ಲಿ ಒಂದು ಕ್ರೂರವಾಗಿರ್ತಕ್ಕಂಥ ರೋಗ ಬಾಧೆ ಕಾಡ್ತಕ್ಕಂಥದ್ದು, ಶಾರೀರಿಕವಾಗಿ ರೋಗ ಬಾಧೆ ಕಾಡುತ್ತೆ. ಅದನ್ನ ಹಾಗೋ ಹೇಗೋ ಪಾರಾದ್ರು ಅಂತ ಹೇಳಿದ್ರೆ ಒಂದು ಮೂವತ್ಮೂರು ವರ್ಷ ಆದ್ಮೇಲೆ ಏನು ಕೇಳಿದ್ರೆ ಕೆಟ್ಟ ಜನರಿಂದ ಅಂದ್ರೆ ಆ ಶತ್ರುಗಳು ಅಂತ ಹೇಳ್ತಾರೆ. ಅದರಲ್ಲೂ ಹಿತಶತ್ರುಗಳಿಂದ ಏನಾಗ್ತಕ್ಕಂಥದ್ದು ತೊಂದರೆ ಆಗ್ತಾ ಸಾಧ್ಯತೆ ಇರುತ್ತೆ. ಹಿತಶತ್ರುಗಳು ಅಂದ್ರೆ ನಮ್ಮ ಜೊತೆಗೆ ಇರ್ತಾರೆ, ಬಟ್ ನಮ್ಮ ಬಗ್ಗೆ ಕೂಡ ಏನಾಗುತ್ತೆ ದ್ವೇಷ ಮನೋಭಾವನೆ ಹೊಂದಿರ್ತಾರೆ. ಅದನ್ನ ಸಮಯವನ್ನ ಕಾಯ್ಕೊಂಡು ಏನ್ ಮಾಡ್ತಾರೆ, ನಮಗೆ ತೊಂದರೆ ಕೊಡ್ತಕ್ಕಂಥದ್ದು. ಆ ರೀತಿ ಮನೋಭಾವನೆ ಹೊಂದಿರತಕ್ಕಂತಹ ಸಮಸ್ಯೆಗಳು ಉಂಟಾಗ್ತಕ್ಕಂಥದ್ದು. ಜೊತೆಗೆ ಒಂದು ನಲವತ್ತೆರಡು ವರ್ಷ ಆದ ಮೇಲೆ ಏನು ಕೇಳಿದ್ರೆ ಸೇಮ್ ಅದೇ ರೀತಿಯಾಗಿ ವೈರಿಗಳಿಂದ ಭಯ, ಶತ್ರುಗಳಿಂದ ಭಯ ಮತ್ತೆ ಪ್ರಾರಂಭವಾಗುತ್ತೆ. ಇನ್ನು ಒಂದು ಐವತ್ತು ವರ್ಷ, ಒಂದು ಅರವತ್ತು ವರ್ಷ ಆದ ಮೇಲೆ ದಮ್ಮು ಅಂತ ಕರಿತಾರೆ, ಕೆಮ್ಮು ಹಾಗೂ ದಮ್ಮು ಅಂತ ಹೇಳಿ. ಅದಕ್ಕೇನು ಕರೀತಾರೆ ಅಂದ್ರೆ ಅಸ್ತಮ ಅಂತ ಕರೀತಾರೆ. ಹಾ ಆ ಅಸ್ತಮ ಕಾಯಿಲೆಯಿಂದ ಬಳಲ್ತಕ್ಕಂಥ ಸಾಧ್ಯತೆ, ಉಸಿರಾಟ ತೊಂದರೆ ಅಂತಕ್ಕಂಥದ್ದು ಹೆಚ್ಚಾಗಿ ಬರುತ್ತೆ, ಕೆಮ್ಮು ಕೂಡ ಹೆಚ್ಚಾಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ದಮ್ಮು ಅಂದ್ರೆ ಅಸ್ತಮ ಅಂತಕ್ಕಂಥ ಕಾಯಿಲೆಯಿಂದ ನರಳಾಡ್ತಕ್ಕಂಥ ಪರಿಸ್ಥಿತಿ ಈ ವ್ಯಕ್ತಿಗಳು ಬರ್ತಕ್ಕಂಥದ್ದು. ಹಾಗೋ ಹೀಗೋ ಒಂದು ಅರವತ್ತು ವರ್ಷ ಕಳೆದ ಮೇಲೆ ಏನಾಗುತ್ತೆ ಕೇಳಿದ್ರೆ ಈ ವ್ಯಕ್ತಿಗೆ ಒಂದು ವ್ಯಾಧಿ ಅಂತಕ್ಕಂಥದ್ದು ಕಾಡುತ್ತೆ. ಅದೇ ಹೇಳಿದ್ನಲ್ಲ, ಅಸ್ತಮ ಅಂತಕ್ಕಂಥ ಕಾಯಿಲೆ ಬಂದ ಮೇಲೆ ಬೇರೆ ಬೇರೆ ವ್ಯಾಧಿಗಳು ಪ್ರಾರಂಭ ಸ್ಟಾರ್ಟ್ ಆಗುತ್ತೆ. ಈ ಎಲ್ಲವನ್ನು ಕಳೆದುಕೊಂಡ ವ್ಯಕ್ತಿ ಏನಾದ್ರು ಸದೃಢ ನಿಂತ್ಕೊಂಡ ಅಂತಂದ್ರೆ, ಅದನ್ನ ಎಲ್ಲವನ್ನು ಮೆಟ್ಟಿ ತನ್ನ ಆರೋಗ್ಯ ತಾನು ಕಾಪಾಡ್ಕೊಂಡ ಅಂದ್ರೆ ಈ ವ್ಯಕ್ತಿಗೆ ಒಂದು ಎಂಬತ್ನಾಲ್ಕು ವರ್ಷಗಳ ಕಾಲ ಪರಮಾಯುಷ್ಯ ಇರುತ್ತೆ ಅಂತ ಹೇಳ್ತಾರೆ. ಎಂಬತ್ನಾಲ್ಕು ವರ್ಷಗಳ ಕಾಲ ಪರಮಾಯುಷ್ಯ ಸಿಗುತ್ತೆ ಅಂತಕ್ಕಂಥದ್ದು ಈ ಒಂದು ಉತ್ತರಾಷಾಢದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಚರಣ ಜನನ ಹಾಗೂ ಫಲಗಳು ಹಾಗೂ ಕಣಗಳು. ಇದು ಏನು ಕೇಳಿದ್ರೆ ಒಂದು ಗ್ರಂಥದಲ್ಲಿ ಉಲ್ಲೇಖ ಆಗಿರ್ತಕ್ಕಂಥ ಈ ನಕ್ಷತ್ರದ ಈ ರೀತಿ ಫಲ ಸಿಗುತ್ತೆ ಅಂತಕ್ಕಂಥದ್ದು. ಇನ್ನು ಮುಂದಿನ ಒಂದು ನಕ್ಷತ್ರ ಬಂದ್ಬಿಟ್ಟು ಶ್ರವಣ ನಕ್ಷತ್ರ. ಈ ಒಂದು ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳ ಸ್ವಭಾವ, ಗುಣಸ್ವಭಾವ, ಜನನ ಫಲ, ಚರಣ ಫಲ, ಕಂಡಗಳು ಯಾವುದು ಅಂತಕ್ಕಂಥ ವಿಚಾರವನ್ನ ಮುಂದಿನ ಸಂಚಿಕೆಯಲ್ಲಿ ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಆ ತಾವೆಲ್ಲರೂ ಕೂಡ ನಮ್ಮ ಸನಾತನ ನೈಂಟಿ ಫೈವ್ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಮಾಡ್ಕೊಳ್ಬೇಕು. ಮತ್ತೆ ನಮ್ಮ ಚಾನಲಲ್ಲಿ ಈಗಾಗಲೇ ವಿಶೇಷವಾಗಿರ್ತಕ್ಕಂಥ ವಿಡಿಯೋಗಳು ಬಂದಿದೆ. ಬೇರೆ ಒಂದು ಚಾನಲ್ಗಳಿಗೆ ಕಂಪೇರ್ ಮಾಡಿದ್ರೆ, ಬೇರೆ ಒಂದು ಜ್ಯೋತಿಷದ ಚಾನಲ್ ಕಂಪೇರ್ ಮಾಡಿದ್ರೆ ನಮ್ಮ ಒಂದು ಚಾನಲಲ್ಲಿ ಎಲ್ಲವೂ ಕೂಡ ವಿಶೇಷವಾಗಿರ್ತಕ್ಕಂಥದ್ದೇ. ನಾವಿನ್ನೂ ಕೂಡ ಯಾವುದೇ ರೀತಿಯಂಥ ರಾಶಿ ಭವಿಷ್ಯನ ಪ್ರಾರಂಭ ಮಾಡಿಲ್ಲ. ನೋಡಿ, ಇಷ್ಟು ತಿಂಗಳಾದ್ರೂ ಸಹಿತ ರಾಶಿ ಭವಿಷ್ಯ ನಾನು ಹೇಳ್ತಾ ಇಲ್ಲ. ಮೊದಲಿಗೆ ಹಂತ ಹಂತವಾಗಿ ಏನು ಬೇಕೋ ಅದನ್ನು ಹೇಳ್ತಾ ಬರ್ತಾ ಇದ್ದೀನಿ. ಅದನ್ನೆಲ್ಲ ತಿಳ್ಕೊಂಡಾದ್ಮೇಲೆ ನಾವು ರಾಶಿ ಬಗ್ಗೆ ಹೋಗ್ತಕ್ಕಂಥದ್ದು. ನಾನು ಹೇಳ್ದಾಗೆ ವಾರ ಫಲವನ್ನು ಹೇಳಿದ್ದೇವೆ, ಈಗ ನಕ್ಷತ್ರ ಫಲ ಹೇಳ್ತಾ ಇದ್ದೇವೆ. ಇನ್ನು ಹೇಳಲಿಕ್ಕೆ ಹೋದ್ರೆ ತುಂಬಾ ಇದೆ, ಆದರೆ ಎಷ್ಟು ಮುಖ್ಯ ಇದೆಯೋ ಅದನ್ನು ಮಾತ್ರ ಹೇಳ್ತಾ ಇದ್ದೀನಿ. ಆ್ಯಕ್ಚುಲಿ ತಿಥಿ, ಕರಣ, ಮುಹೂರ್ತ, ಯೋಗ ಇವೆಲ್ಲಕ್ಕೂ ಸಂಬಂಧಪಟ್ಟಾಗೂ ಸಹಿತ ಇಂತಹ ತಿಥಿಗಳಲ್ಲಿ, ಇಂತಹ ವಾರಗಳಲ್ಲಿ, ಇಂತಹ ಕರಣಗಳಲ್ಲಿ, ಇಂತಹ ಯೋಗಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇಂಥ ಫಲ ಅಂತಿದೆ. ಆದ್ರೂ ಕೂಡ ಅದನ್ನ ಯಾವುದು ಕೂಡ ಹೇಳ್ತಾ ಇಲ್ಲ. ಯಾವ್ದು ಬೇಕೋ ಅದನ್ನ ವಾರ ಹಾಗೂ ನಕ್ಷತ್ರ ಆಯ್ತು. ಮುಂದೆ ರಾಶಿ ಭವಿಷ್ಯ ಬರ್ತಕ್ಕಂಥದ್ದು. ಈ ಹಿಂದೆ ಏನು ಕೇಳಿದ್ರೆ, ಒಂದು ವಿಡಿಯೋನ ಪ್ರಾರಂಭ ಮಾಡಿದಾಗೆ ಮನುಷ್ಯನಿಗೆ ಬರಬಹುದಂತ ಪ್ರಮುಖ ಒಂದು ಸಮಸ್ಯೆಗಳು ಏನು ಅಂತಕ್ಕಂಥ ವಿಚಾರ, ಆಧ್ಯಾತ್ಮಿಕ, ಆದಿದೈವಿಕ, ಆದಿಭೌತಿಕ ಅಂತಕ್ಕಂಥ ವಿಚಾರಗಳ ಆಧಾರದ ಮೇಲೆ ಶಾಪಗಳಿಗೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಈಗಾಗಲೇ ಹೇಳಿದೆ. ಯಾವ್ಯಾವ ಶಾಪಗಳಿಂದ ಮನುಷ್ಯ ಜೀವನದಲ್ಲಿ ತೊಂದರೆ ಅನುಭವಿಸ್ತಾನೆ ಅಂತಕ್ಕಂಥ ವಿಚಾರವಾಗಿ ವಿಡಿಯೋಗಳನ್ನು ಮಾಡಲಾಗಿದೆ. ಎಲ್ಲ ಒಂದೇ ಒಂದು ಸಾರಿ ಹೋಗಿ ವಿಸಿಟ್ ಮಾಡಿ ಚಾನಲ್ಗೆ, ಅಲ್ಲಿ ಹೋಗಿ ನೋಡಿ ಶಾಪಗಳು ಯಾವ ರೀತಿ ಉಂಟಾಗುತ್ತೆ, ಅದರ ಪರಿಹಾರ ಹೇಗೆ ಮಾಡ್ಕೊಳ್ಬೇಕು ಅಂತಕ್ಕಂಥ ವಿಚಾರನ ಸವಿಸ್ತಾರವಾಗಿ ಎಲ್ಲರಿಗೂ ಅರ್ಥವಾಗ್ತ ಅರ್ಥವಾಗ್ತಕ್ಕಂಥ ರೀತಿಯಲ್ಲಿ ಹೇಳಲಾಗಿದೆ. ದಯಮಾಡಿ ಅದನ್ನು ತಾವು ನೋಡಿ ಅಂತ ಹೇಳ್ತಾ ಮತ್ತು ಮತ್ತೊಬ್ಬರಿಗೆ ಅದನ್ನು ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯಲ್ಲಿ ನಾನು ಸಂಪೂರ್ಣ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾದಿ ಭವಂತು. ಒಳ್ಳೇದಾಗ್ಲಿ.